ರೈತರು ಬೆಳೆದ ಎಲ್ಲಾ ಪದಾರ್ಥಗಳಿಗೆ ಬೆಂಬಲ ಬೆಲೆ. ರೈತರು ಬೆಳೆದ ಎಲ್ಲಾ ಪದಾರ್ಥಗಳಿಗೆ ಬೆಂಬಲ ಬೆಲೆ.
ಪ್ರತಿ ಟನ್ ಕಬ್ಬಿಗೆ 3500 ರೂ ನಿಗದಿಪಡಿಸುವಂತೆ ಆಗ್ರಹಿಸಿ ಉತ್ತರ ಕರ್ನಾಟಕದಲ್ಲಿ ರೈತರು ನಡೆಸುತ್ತಿರುವ ಚಳುವಳಿಯನ್ನು ಬೆಂಬಲಿಸಿ ಹಾಗೂ ಮಂಡ್ಯದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಮೃತ ರೈತನ ಕುಟುಂಬಕ್ಕೆ ಸೂಕ್ತ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಇಂದು ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು.
ಎಲ್ಲಿಯವರೆಗೆ ಹೋರಾಟ? ಕಬ್ಬಿಗೆ ಬೆಂಬಲ ಬೆಲೆ.
ರೈತ ಸಂಘದ ಜಿಲ್ಲಾಧ್ಯಕ್ಷ ಡಿ ಮಹೇಶ್ ನೇತೃತ್ವದಲ್ಲಿ ಕಬ್ಬಿನ ಜಲ್ಲೆಗಳೊಂದಿಗೆ ನಗರದ ಆಜಾದ್ ಪಾರ್ಕ್ನಲ್ಲಿ ಸಮಾವೇಶಗೊಂಡ ಹಲವಾರು ರೈತರು ಕಬ್ಬಿಗೆ ಸೂಕ್ತ ಬೆಲೆ ನಿಗದಿ ಮಾಡುವಂತೆ ಆಗ್ರಹಿಸಿ ಘೋಷಣೆ ಕೂಗಿದರು.
ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಯಾತಕ್ಕಾಗಿ ಹೋರಾಟಕ್ಕೆ? ರೈತರನ್ನು ಕೊಲೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಕಬ್ಬಿಗೆ ಬೆಂಬಲ ಬೆಲೆ, ರೈತರಿಗೆ ಬೆಂಬಲ.
ಈ ವೇಳೆ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಡಿ ಮಹೇಶ್ ಮಾತನಾಡಿ, ಉತ್ತರ ಕರ್ನಾಟಕದ ರೈತರು ಕಳೆದ ಒಂದು ವಾರದಿಂದ ಪ್ರತಿ ಟನ್ ಕಬ್ಬಿಗೆ 3500 ರೂ ದರ ನಿಗದಿ ಮಾಡುವಂತೆ ಆಗ್ರಹಿಸಿ ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಆದರೆ ರಾಜ್ಯ ಸರ್ಕಾರ ರೈತರ ಸಂಕಷ್ಟಕ್ಕೆ ಸ್ಪಂದಿಸದೆ ಮೌನವಾಗಿದೆ. ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಲಾಭಿಗೆ ಮಣಿದಂತೆ ಕಾಣಿಸುತ್ತಿದೆ ಎಂದು ಆರೋಪಿಸಿದರು. ಪಕ್ಕದ ರಾಜ್ಯ ಮಹಾರಾಷ್ಟ್ರದಲ್ಲಿ 3500, 3600 ರೂಗೆ ಪ್ರತಿ ಟನ್ ಕಬ್ಬು ಖರೀದಿಯಾಗುತ್ತಿದೆ. ಆದರೆ ರಾಜ್ಯದ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು 3000 ರೂ ನೀಡುತ್ತಾ ರೈತರಿಗೆ ಮಹಾಮೋಸ ಮಾಡುತ್ತಿದ್ದಾರೆ ಎಂದು ದೂರಿದ ಅವರು, ಕೂಡಲೇ ಸರ್ಕಾರ ಪ್ರತಿ ಟನ್ ಕಬ್ಬಿಗೆ 3500 ರೂ ದರ ನಿಗದಿಪಡಿಸಿ ರೈತರ ನೆರವಿಗೆ ಬರಬೇಕು ಎಂದು ಒತ್ತಾಯಿಸಿದರು. ಭೂ ಸ್ವಾಧೀನ ಪರಿಹಾರದ ಹಣ ದೊರೆಯದ ಕಾರಣ ಮಂಡ್ಯದಲ್ಲಿ ರೈತ ಮಂಚೇಗೌಡ ಡಿಸಿ ಕಚೇರಿ ಮುಂದೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಅವನ ಕುಟುಂಬಕ್ಕೆ ಸೂಕ್ತ ಪರಿಹಾರ ಕೊಡಿಸಬೇಕೆಂದು ಆಗ್ರಹಿಸಿದರು.
ಏನು ಕರ್ನಾಟಕ ರಾಜ್ಯಾದ್ಯಂತ ರೈತರ ಬೆಂಬಲ ಬೆಲೆಗೋಸ್ಕರ ಕಬ್ಬು ಬೆಳೆಗಾರರ ಒಂದು ಹಿತದೃಷ್ಟಿಯನ್ನು ಇಟ್ಕೊಂಡು, ರೈತರ ಮತ್ತು ಕಬ್ಬು ಬೆಳೆಗಾರರ ಹಿತದೃಷ್ಟಿಯನ್ನು ಇಟ್ಕೊಂಡು ಈ ರಾಜ್ಯ ಸರ್ಕಾರದ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಪ್ರಗತಿಪರ ಸಂಘಟನೆಗಳು ಹಾಗೂ ಎಲ್ಲ ರೈತ ಒಕ್ಕೂಟಗಳು ಸೇರಿ ರೈತರಿಗೆ ಆಗಿರುವಂತಹ ಅನ್ಯಾಯದ ವಿರುದ್ಧ ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಈಗಾಗಲೇ ರೈತರಿಗೆ ಆಗಿರುವಂತಹ ನೋವಿನ ವಿಷಯದಲ್ಲಿ ಮಂಡ್ಯದಲ್ಲಿ ಒಬ್ಬ ರೈತ ಆತ್ಮಹತ್ಯೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಇನ್ನೊಂದು ಬೆಳಗಾವಿ ಜಿಲ್ಲೆಯಲ್ಲಿ ಒಬ್ಬ ರೈತ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ಇವತ್ತಿನ ಏನು ನಮ್ಮನ್ನು ಆಳದೇ ಇರುವಂಥ ಜನಪ್ರತಿನಿಧಿಗಳು, ಸರ್ಕಾರಗಳು ರೈತರ ಮೇಲೆ ಸುಲಿಗೆ ಮೇಲೆ ಸುಲಿಗೆ, ಅವರು ಬೆಳೆದಂಥ ಬೆಳೆಗೆ ಬೆಂಬಲ ಬೆಲೆ ಇಲ್ಲ ಮತ್ತು ಅವರ ಜಮೀನನ್ನು ಕಬಳಿಸೋದು, ಹಲವಾರು ರೀತಿಯಲ್ಲಿ ರೈತರನ್ನು ಶೋಷಣೆ ಮಾಡಿ ತಿಂತಾ ಇದ್ದೇವೆ.
ಈಗ ಏನು ನಾವು ಕಬ್ಬಿಗೋಸ್ಕರ ತುಂಬ ವರ್ಷಗಳಿಂದಲೂ ಹೋರಾಟ ಮಾಡ್ತಾನೆ ಬರ್ತಾ ಇದ್ದಾರೆ ನಮ್ಮ ರೈತರು. ಆದರೆ ಕೇಂದ್ರ ಸರ್ಕಾರ ಏನು 3500 ರೂಪಾಯಿ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿತ್ತು, ಅದರಲ್ಲೂ ಕೂಡ 500 ರೂಪಾಯಿನ ಕಮ್ಮಿ ಮಾಡಿ ರೈತರಿಗೆ 3500 ರೂಪಾಯಿ, 3000 ರೂಪಾಯಿ ಕೊಡ್ತೀವಿ, ಇದ್ರ ಮೇಲೆ ಕೊಡೋಕ್ಕಾಗಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಈ ಮಾತು ರಾಜ್ಯ ಸರ್ಕಾರದ್ದಲ್ಲ. ಇವತ್ತೇನು ಶುಗರ್ ಫ್ಯಾಕ್ಟ್ರಿ ಮಾಲೀಕರಿದ್ದಾರೆ, ಇವರೆಲ್ಲ ರಾಜ್ಯ ಸರ್ಕಾರವನ್ನು ಕೈಗೊಂಬೆ ರೀತಿ ಆಟ ಆಡಿಸ್ತಾ ಇದ್ದಾರೆ. ಏನು ಶುಗರ್ ಫ್ಯಾಕ್ಟ್ರಿ ಮಾಲೀಕರು, ಶಾಸಕರು, ಸಚಿವರು ಹಾಗೂ MP ಒಂದು ಹಿಡಿತದಲ್ಲಿರುವಂಥ ಶುಗರ್ ಫ್ಯಾಕ್ಟ್ರಿಗಳು ಇವತ್ತು ಇಡೀ ಸರ್ಕಾರವನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅವರೇ ರಿಮೋಟ್ ಕಂಟ್ರೋಲು. ಇವರ ಒಂದು ಇದರಿಂದ ಇಡೀ ರೈತರಿಗೆ, ಸುಮಾರು ಕರ್ನಾಟಕದ ಎಲ್ಲ ರೈತರಿಗೂ ಈ ರಾಜ್ಯ ಸರ್ಕಾರ ಮೋಸ ಮಾಡ್ತಾ ಇದೆ. ಇವತ್ತು ಇದರ ವಿರುದ್ಧ ರೈತ ಸಂಘಟನೆಗಳು ಆಕ್ರೋಶವನ್ನು ವ್ಯಕ್ತಪಡಿಸಿ ರಸ್ತೆ ತಡೆ ಚಳವಳಿ ಹಾಗೂ ಕೆಲವು ಜಿಲ್ಲೆಗಳಲ್ಲಿ ಬಂದ್ ಮಾಡಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದೆ. ಹಾಗೆಯೇ ನಮ್ಮ ರಾಜ್ಯ ರೈತ ಸಂಘದ ಆದೇಶದ ಮೇರೆಗೆ ನಾವು ಕೂಡ ಇವತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಸಾಂಕೇತಿಕ ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಇದು ಇವತ್ತಿನ ಒಂದು ಬೆಂಬಲ ಬೆಲೆ ರಾಜ್ಯ ಸರ್ಕಾರ ಘೋಷಣೆ ಮಾಡಲಿಲ್ಲ ಆದರೆ, ಏನು ರೈತರಿಗೆ ಕೊಡಬೇಕಾಗಿರುವ 3500 ಬೆಂಬಲ ಬೆಲೆಯನ್ನು ಕೊಡಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ರಸ್ತೆ ತಡೆ ಚಳವಳಿ ಆಗ್ಬೋದು, ಇಲ್ಲ ಚಿಕ್ಕಮಗಳೂರು ಬಂದ್ ಮಾಡಿಸುವಂಥ ಒಂದು ಕಾರ್ಯಕ್ರಮವನ್ನು ಎಲ್ಲ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದೊಂದಿಗೆ ಹಮ್ಮಿಕೊಳ್ಬೇಕಾಗುತ್ತೆ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಪದೇ ಪದೇ ರೈತರ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂಥ ನೀವು ರೈತರ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಇದ್ದೀರಿ. ನೀವು ತಿಳ್ಕೊಂಡಿದ್ದೀರಿ ರೈತರು ಏನು ವಿಚಾರ ಇಲ್ಲ ಅವರಿಗೆ, ನಾವು ಏನು ಮಾಡಿದ್ರು ನಡೀತೆ ಅಂತ. ನಿಮ್ಮ ಯೋಗ್ಯತೆಗೆ ಒಂದು ರಸ್ತೆಗೆ ಗುಂಡಿ ಮುಚ್ಚುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕಾಗಿಲ್ಲ. ಎಲ್ಲಿ ನೋಡಿರೋ ರಸ್ತೆಗಳು ಗುಂಡಿ, ರೈತರಿಗೆ ಬೆಂಬಲ ಬೆಲೆ ಇಲ್ಲ, ರೈತರ ಭೂಮಿಯನ್ನು ಅರಣ್ಯ ಇಲಾಖೆಯವ್ರ ಕಡೆಯಿಂದ ಕಬಳಿಸೋದು, ರೈತರ ಭೂಮಿಯನ್ನು ಕಿತ್ಕೊಳ್ಳೋದು, ರೈತರನ್ನು ತಲೆ ಹೊಡೆಯೋ ಕೆಲಸವನ್ನು ಮಾಡ್ತಾಯಿದ್ದೀರಿ ನೀವು. ನಿಮ್ಮದು ಒಂದು ಸರ್ಕಾರನೇ ಅಲ್ಲ, ನಾಚಿಕೆ ಆಗ್ತದೆ ನಿಮಗೆ. ನೀವು ಈ ಕೂಡಲೇ ನಿಮ್ಮ ಹುದ್ದೆಯನ್ನು ಬಿಟ್ಟು ನೀವು ಸರ್ಕಾರವನ್ನು ವಜಾ ಮಾಡಿ ಚುನಾವಣೆಗೆ ಬನ್ನಿ. ನಿಮಗೆ ರೈತರ ಶಕ್ತಿ ಏನು ಅಂತ ತೋರಿಸ್ತೀವಿ. ರೈತರ ಶಕ್ತಿಯನ್ನು ಕೆಣಕಿದ ಯಾವುದೇ ಪಕ್ಷಗಳು ಕೂಡ ಉಳಿದಿಲ್ಲ. ನಿಮಗೂ ಕೂಡ ಈಗ ಎಚ್ಚರಿಕೆ ಗಂಟೆ ಬಾರಿಸ್ತಾ ಇದೆ. ನಿಮ್ಮ ಒಂದು ಸನಿಕಾಟ ನಿಮ್ಮ ಪ್ರಾರಂಭವಾಗಿದೆ. ನಿಮ್ಮ ಸರ್ಕಾರ ಮುಂದೆ ನೀವು ಹೇಳೋಕೆ ಹೆಸರಿಲ್ದಂಗಾಗಿ ನೀವು ಈ ಕರ್ನಾಟಕದಲ್ಲೂ ಕೂಡ ಮೂಲೆ ಗುಂಪಾಗುವಂಥ ಸ್ಥಿತಿ ದೂರದಲ್ಲಿಲ್ಲ.
ಪ್ರತಿಭಟನೆಯಲ್ಲಿ ರೈತ ಸಂಘದ ಮುಖಂಡರಾದ MB Chandrashekar, MC Basavaraju, Umesh, Kumaraswamy, Devaraj, Yuvaraj, Raju, KB Lokesh, Shivakumar ಮತ್ತಿತರರಿದ್ದರು.
Isiri Today, voice of democracy.